ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಅದೇನೋ ಗೊತ್ತಿಲ್ಲ, ನಟ darshan ಟೈಮೇ ಸರಿ ಇಲ್ವೋ ಏನೋ. ಏನ್ ಮಾತಾಡಿದ್ರು ವಿವಾದ, ಏನ್ ಮಾತಾಡಿದ್ರು ಗಂಡಾಂತರ. ಗ್ರಹಚಾರ ಕೆಟ್ಟಾಗ ಹಗ್ಗವು ಹಾವಾಗಿ ಸುತ್ಕೊಳ್ಳುತ್ತೆ ಅಂತ ಹಾಗಾಗಿದೆ darshan ಪರಿಸ್ಥಿತಿ. ಏನೋ ಮಾಡೋದಿಕ್ಕೆ ಹೋಗಿ ಇವತ್ತು ಕಂಬಿ ಹಿಂದೆ ಸೇರಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ darshan ಜೈಲಿಗೆ ಹೋದ ಬೆನ್ನಲ್ಲೇ ಹಲವಾರು ಸುದ್ದಿಗಳು ಹರಿದಾಡೋದಕ್ಕೆ ಶುರುವಾಗಿದೆ. ಬರೀ ಕೊಲೆ ಕೇಸ್ ವಿಷಯವಾಗಿ ಮಾತ್ರ ಅಲ್ಲ, ನಟ darshan ಅವರ ವೈಯಕ್ತಿಕ ಬದುಕಿನ ವಿಚಾರವಾಗಿಯೂ ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಕೊಲೆ ವಿಷಯವಾಗಿ ಈವರೆಗೂ ನಟ darshan ಕುಟುಂಬದಲ್ಲಿ ಯಾರೊಬ್ಬರೂ ಪ್ರತಿಕ್ರಿಯೆ ನೀಡಿಲ್ಲ. ತಮ್ಮ ದಿನಕರ್ ತೂಗುದೀಪ ಆಗಲಿ, ಅವರ ತಾಯಿ ಮೀನಾ ಅಮ್ಮನವರಾಗಲಿ ಒಂದೇ ಒಂದು ಮಾತನಾಡಿಲ್ಲ. ಈ ಬಗ್ಗೆ ದಿನಕರ್ ತೂಗುದೀಪ ಅವರನ್ನ ಕೇಳಿದ್ರೆ ನನಗೇನೂ ಗೊತ್ತಿಲ್ಲ, ಈ ವಿಷಯದಲ್ಲಿ ನನ್ನನ್ನೇನು ಕೇಳಬೇಡಿ ಅಂದಿದ್ದಾರೆ. ಇಲ್ಲಿಂದಲೇ ನೋಡಿ ಹಲವಾರು ವಿಷಯ ಹುಟ್ಕೊಂಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ನಟ darshan ತಮ್ಮ ಕುಟುಂಬದವರ ಜೊತೆ ಚೆನ್ನಾಗಿರ್ಲಿಲ್ವಂತೆ, ತಾಯಿ ಜೊತೆಗೆ ಮಾತು ಬಿಟ್ಟಿದ್ರಂತೆ, ಮೀರಾ ಅಮ್ಮನವರು ಕಿರಿಯ ಮಗನ ಜೊತೆಗಿದ್ದಾರಂತೆ. ಹೀಗೆಲ್ಲ ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಇದು ಸತ್ಯನಾ? ಯಾಕೆ ಹೀಗಾಯ್ತು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, darshan ಆಪ್ತೆ ಪವಿತ್ರ ಗೌಡಗೆ ಬೇರೆ ಬೇರೆ ಇನ್ಸ್ಟಾಗ್ರಾಮ್ ಖಾತೆಗಳಿಂದ ಚಿತ್ರದುರ್ಗದ ರೇಣುಕಾಸ್ವಾಮಿ ಅಶ್ಲೀಲ ಮತ್ತು ಕೆಟ್ಟ ಪದಗಳ ಸಂದೇಶ ಕಳಿಸ್ತಾ ಇದ್ದ. ಈ ವಿಚಾರವನ್ನ ಮನೆ ಕೆಲಸದ ಹುಡುಗನ ಗಮನಕ್ಕೆ ತಂದಿದ್ರು ಪವಿತ್ರ ಗೌಡ. ದರ್ಶನ್ಗೆ ಯಾವುದೇ ಕಾರಣಕ್ಕೂ ಹೇಳಬೇಡ ಅಂತಾನೂ ಮನವಿ ಮಾಡಿದ್ರಂತೆ. ಆದರೆ ಮನೆ ಕೆಲಸದಾತ ಈ ವಿಚಾರವನ್ನ darshan ಕಿವಿಗೆ ಮುಟ್ಟಿಸಿದ್ದ. ಅಲ್ಲಿಂದ darshan ಆ್ಯಂಡ್ ಗ್ಯಾಂಗ್ ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಕರೆಸಿ ಚಿತ್ರಹಿಂಸೆ ನೀಡಿ ಹತ್ಯೆ ಮಾಡಿದ್ದು ಅನ್ನೋ ಆರೋಪ ಇದೆ. ಇದೇ ಈಗ ರಾಜ್ಯದ ಪಾಲಿಗೆ ಸೆನ್ಸೇಷನ್ ಸುದ್ದಿ. ಯಾವ ಟಿವಿ ಆನ್ ಮಾಡಿದ್ರು darshan ಬಗ್ಗೆ ದಿನಗಟ್ಟಲೆ ಸುದ್ದಿ ಪ್ರಸಾರ ಆಗ್ತಾ ಇದೆ. darshan ಅಭಿಮಾನಿ ವಲಯದಲ್ಲೂ ನೀರವ ಮೌನ ಆವರಿಸಿದೆ. ಕುಟುಂಬಸ್ಥರು ಕೂಡ ಶಾಕ್ಗೆ ಒಳಗಾಗಿದ್ರು. ನಟ darshan ಜೈಲಿಗೆ ಹೋಗಿ ಒಂದು ವಾರವೇ ಆಯಿತು, ಆದರೆ ಈವರೆಗೂ ಯಾರೊಬ್ಬರೂ ಪ್ರತಿಕ್ರಿಯೆ ನೀಡಿರಲಿಲ್ಲ. ಇದೀಗ darshan ಬಗ್ಗೆ ಸಹೋದರ ದಿನಕರ್ ತೂಗುದೀಪ ಮೊದಲ ಬಾರಿ ಮಾತನಾಡಿದ್ದಾರೆ. ಈ ಬಗ್ಗೆ ನನಗೇನೂ ಗೊತ್ತಿಲ್ಲ, ನನ್ನನ್ನ ಏನೂ ಕೇಳಬೇಡಿ ಅಂದಷ್ಟೇ ಉತ್ತರ ಕೊಟ್ಟಿದ್ದಾರೆ. ದಿನಕರ್ ಈ ಹೇಳಿಕೆಯಿಂದ ಕುಟುಂಬದಲ್ಲಾದ ಒಡಕು ಹೊರ ಜಗತ್ತಿಗೆ ಗೊತ್ತಾಗೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರೋ ಸುದ್ದಿಗಳ ಪ್ರಕಾರ ನಟ darshan ಹಾಗೂ ಅವರ ತಾಯಿ ಮೀನಾ ತೂಗುದೀಪ ನಡುವೆ ಒಂದಿಷ್ಟು ವಿಚಾರಕ್ಕೆ ಜಗಳ ಆಗಿದೆಯಂತೆ. ಅದು ಬೇರೆ ಯಾವ ಕಾರಣಕ್ಕೂ ಅಲ್ಲ, ಪವಿತ್ರ ಗೌಡ ವಿಚಾರವಾಗಿ. ಅವರ ಜೊತೆಗಿನ ಸಂಬಂಧದ ವಿಚಾರಕ್ಕೆ ಮೀನಾ ಜೊತೆಗೆ darshan ಜಗಳ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಮಾತಿಗೆ ಮಾತು ಬೆಳೆದು ಇಬ್ರು ಮಾತು ಬಿಟ್ಟಿದ್ದಾರೆ. ತಾಯಿ ಮಗ ಆದ್ರೂ ಈಗ ಜೊತೆಗಿಲ್ಲ.
ಮೀನಾ ತೂಗುದೀಪ ಅವರು ತಮ್ಮ ಕಿರಿಯ ಮಗ ದಿನಕರ್ ಅವರ ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಇಷ್ಟೇ ಅಲ್ಲ, ನಟ darshan ಅವರ ಅಚ್ಚುಮೆಚ್ಚಿನ ಫಾರ್ಮ್ ಹೌಸ್ ಇರೋದು ಮೈಸೂರಿನ ಹೊರವಲಯದಲ್ಲಿ. ತಮ್ಮ ಸಿನಿಮಾ ಶೂಟಿಂಗ್ ಹೊರತುಪಡಿಸಿದ್ರೆ ಇನ್ನುಳಿದ ಬಹುಪಾಲು ಸಮಯವನ್ನ ಇದೇ ಫಾರ್ಮ್ ಹೌಸ್ನಲ್ಲೇ ಕಳೆಯೋದು. ಆತ್ಮೀಯರೇ, ನಟ darshan ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಲ್ಲೇ. ಇವರ ಫಾರ್ಮ್ ಹೌಸ್ ಇರೋದು ಕೂಡ ಮೈಸೂರಲ್ಲೇ. ಬಹುತೇಕ ಸಮಯವನ್ನ ಮೈಸೂರಲ್ಲೇ ಕಳೆದ್ರೂ ಸಹ ತಾವು ಹುಟ್ಟಿ ಬೆಳೆದ ಮನೆಗೆ ಇತ್ತೀಚಿನ ಕೆಲ ದಿನಗಳಿಂದ ಹೋಗೇ ಇಲ್ಲವಂತೆ. ನಟ darshan ಯಾರೊಬ್ಬರ ಮಾತು ಕೇಳುವವರಲ್ಲ ಬಿಡಿ, ನಾನ್ ಹೇಳಿದ್ದೆ ಸರಿ ಅನ್ನೋ ಲೆಕ್ಕಾಚಾರದವರು. ಮೂಗಿನ ತುದಿಯಲ್ಲಿರೋ ಸಿಟ್ಟೆ ಅವರನ್ನ ಇವತ್ತು ಈ ಸ್ಥಿತಿಗೆ ತಂದು ನಿಲ್ಲಿಸಿದ್ದು. ನಟ darshan ಮೇಲೆ ಪದೇ ಪದೇ ವಿವಾದಗಳಿಂದ ಮೊದಲೇ ಕುಗ್ಗಿ ಹೋಗಿದ್ದ ಕುಟುಂಬ ಈಗ ಕೊಲೆ ಆರೋಪದಲ್ಲಿ ಜೈಲು ಸೇರ್ತಾ ಇದ್ದಂತೆ ಮಾನಸಿಕವಾಗಿಯೂ ಜರ್ಜರಿತರಾಗಿದ್ದಾರೆ. ಆತ್ಮೀಯರೇ, ನಟ darshan ಹಾಗೂ ಅವರ ಕುಟುಂಬದ ಮಧ್ಯೆ ಯಾವುದೂ ಸರಿ ಇಲ್ಲ ಅನ್ನೋದು ಹಲವು ದಿನಗಳಿಂದ ಸುದ್ದಿಯಲ್ಲಿತ್ತು. ಆದ್ರೆ ವಿಷಯ ಹೊರಬಿದ್ದಿರಲಿಲ್ಲ ಅಷ್ಟೇ. ದಿನಕರ್ ತೂಗುದೀಪ ಅವರಂತೂ ಅಣ್ಣನಿಂದ ಬಹಳಷ್ಟು ದೂರವೇ ಇದ್ದಾರೆ. darshan ಜೊತೆ ಅವರದ್ದೇ ಆದ ಒಂದು ಟೀಮ್ ಇದೆ. darshan ಎಲ್ಲೇ ಹೋದ್ರೂ ಅದೊಂದು ಟೀಮ್ ಇದ್ದೇ ಇರುತ್ತೆ. ಇವರ ಜೊತೆಯಾಗ್ಲಿ ಸ್ವಂತ ಅಣ್ಣನ ಜೊತೆಯಾಗ್ಲಿ ಯಾವತ್ತೂ ಕೂಡ ದಿನಕರ್ ತೂಗುದೀಪ ಕಾಣಿಸಿಕೊಂಡವರಲ್ಲ. ಅಣ್ಣನ ಹೆಸರಲ್ಲಿ ಮೆರಿಬೇಕು ಅಂದ್ಕೊಂಡವರು ಅಲ್ಲ. ತುಂಬಾನೇ ಸಾದಾ ಸೀದಾ ವ್ಯಕ್ತಿತ್ವದವರು. ಅದೇನೇ ಇರ್ಲಿ, ಮೀನಾ ಅಮ್ಮನವರು ಈ ವಯಸ್ಸಲ್ಲಿ ಇದನ್ನೆಲ್ಲ ಹೇಗೆ ಸಹಿಸಿಕೊಳ್ತಾರೋ ಗೊತ್ತಿಲ್ಲ. ಮಗನ ಜೊತೆ ಮಾತು ಬಿಡಲಿ, ದೂರವೇ ಆಗಿರ್ಲಿ. ಆದ್ರೆ ಅವನೀಗ ತೊಂದರೆಯಲ್ಲಿದ್ದಾನೆ ಅಂದಾಗ ಆ ಜೀವ ಹೇಗೆ ಸಹಿಸಿಕೊಳ್ಳುತ್ತೆ ಹೇಳಿ? ಆತ್ಮೀಯರೇ, ನಟ darshan ರೇಣುಕಾಸ್ವಾಮಿ ವಿಷಯದಲ್ಲಿ ಮಾತ್ರ ಅಲ್ಲ, ತಮ್ಮ ಕುಟುಂಬದ ಪಾಲಿಗೂ ದಾರಿ ತಪ್ಪಿದ ಮಗನಾಗಿದ್ದು ಮಾತ್ರ ವಿಪರ್ಯಾಸ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.